Silent.
ಈ ಮೇಡಮ್ ಅವ್ರು ಬರೀ ಇಂಗ್ಲೀಷ್ನ್ಯಾಗ ಪಾಠ ಮಾಡ್ತಾರ, ಕನ್ನಡದಾಗ ಒಟ್ಟ ಹೇಳಂಗಿನೇ ಇಲ್ಲ. ನಮ್ಗಾರ ಏನು ತಿಳಿಯಂಗಿಲ್ಲ. ನಮ್ಮ ಅಪ್ಪಗ ಬಡ್ಕೊಂಡೆ, ನಾ ಎಂತ ಚಂದ ಕನ್ನಡ ಶಾಲೆಗೆ ಹೊಂಟಿದ್ದೆ, ನಾ ಎಂತ ಚಂದ ಕನ್ನಡ ಶಾಲೆಗೆ ಹೊಂಟಿದ್ದೆ. ನಮ್ಮಪ್ಪ ಲೇ ಕಾನ್ವೆಂಟ್ನಾಗ ಕಲಿಬೇಕ್ಲೇ, ಇಂಗ್ಲೀಷ್ ಮೀಡಿಯಂ ಕಲಿಬೇಕ್ಲೇ ಅಂತ ತಂದು ಹಚ್ಚಿದ. ಈ ಮೇಡಮ್ ಅವ್ರು ನೋಡಿದ್ರೆ ಒಟ್ಟ ಕನ್ನಡ ಮಾತಾಡಂಗಿನೇ ಇಲ್ಲ, ಬರೇ ಇಂಗ್ಲೀಷ್ನ್ಯಾಗ ಮಾತಾಡಿ ಹೋಗ್ಬಿಡ್ತಾರ. ನಮಗಾರ ಏನೂ ತಿಳಿಯಂಗಿಲ್ಲ. ನನಗೂ ಅಷ್ಟಲ್ಲಿ ಅಪ್ಪ, ನಮ್ಮ ಮನ್ಯಾಗ ಬ್ಯಾಡ ಅನ್ನೋ ಕಲೆ ಹಚ್ಚಿಬಿಟ್ರಿ ಇಲ್ಲಿ. ಅಲ್ಲಿ ಆದ್ರ ಕನ್ನಡ ಶಾಲ್ಯಾಗ ಆಟ ಪಾಠ ಎಲ್ಲ ಇತ್ತಪ್ಪ. ಆದ್ರೆ ಇಲ್ಲಿ ಮಾತ್ರ ಬರೀ ಹೋಮ್ವರ್ಕ್ ಕೊಡ್ತಾರ ಗಾವಂತಿಗೆ.
Be quiet.
ಅಯ್ಯ ಲೇ, ಈ ಮೇಡಮ್ ಅವ್ರು ಹೇಳ್ತಿರ್ತಾರ, ನನ್ನ ನಿದ್ದಿನ ಬರ್ತೈತಿ, ಏನೂ ತಿಳಿಯಂಗಿಲ್ಲ. ಸುಮ್ಮನೆ ಇಂಗ್ಲೀಷ್ನ್ಯಾಗ ಏನೋ ಟರ್ರ ಪುರ್ರ ಟರ್ರ ಪುರ್ರ ಅಂದು ಹೋಗ್ಬಿಡ್ತಾರ, ಏನೂ ತಿಳಿಯಂಗಿಲ್ಲ. ಓಕೆ ಮೇಡಮ್ ಅವ್ರ ಆದ್ರ ಒಂದಿಟ್ಟು ಕನ್ನಡದಾಗರ ಹೇಳ್ತಾರ ಹಿಂಗ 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 ಅಂತೇಳಿ. ಆದ್ರೆ ಈ ಮೇಡಮ್ ಅವ್ರು ಏನೂ ಇಲ್ಲ, ಏನೂ ಗೊತ್ತಾಗಂಗಿಲ್ಲ.
ಯವ್ವ ತಂಗಿ, ಓ ಅಜ್ಜಿ, ಇಲ್ಲಿ ಕ್ಲಾಸ್ ನಡೀತಾ ಇದೆ, ಹಂಗೆ ಒಳಗಡೆನೆ ಬಂದ್ಬಿಡದಾ? ಯವ್ವ, ಅದು ನನ್ನ ಮೊಮ್ಮಗನ್ನ ನಿಮ್ಮ ಸಾಲಿಗೆ ಹಚ್ಚಬೇಕಿತ್ತ, ಅದಕ್ಕೆ ಕರ್ಕೊಂಬಂದ್ಯವ. ನೋಡಮ್ಮ, ಇದು ಕನ್ನಡ ಶಾಲೆ ಅಲ್ಲ. ಹಾಂ, ಕರ್ಕೊಂಬಂದ ತಕ್ಷಣ ಇಲ್ಲಿ ಒಳಗೆ ಕುಂಡ್ರಸ್ಕೊಳಕ ಅಡ್ಮಿಷನ್ ಫಾರ್ಮ್ ಇರ್ತೈತಿ, ಫಾರ್ಮ್ ಫಿಲ್ ಮಾಡಬೇಕು. ಆಮೇಲೆ ದುಡ್ಡೆಲ್ಲ ಕಟ್ಟಬೇಕಾಗತ್ತೆ. ಇದು ಕನ್ನಡ ಶಾಲೆ ಅಲ್ಲ, ಫ್ರೀಯಾಗೆಲ್ಲ ಕೊಡಾಕ. ರೊಕ್ಕ ಕಟ್ತೀನಿ ಅವ, ಆದ್ರೆ ಈಗ ಕೈಯಾಗ ರೊಕ್ಕಿಲ್ಲ ಯವ್ವ. ಮುಂದಿನ ವಾರ ಪಗಾರ ಬರ್ತೈತೆ ನಂದು. ಆ ಶಾಂಬರ್ದು ಕೆಲ್ಸಕ್ಕೆ ಹೋಗಿದ್ದೀನಿ ತಂಗಿ, ಅವರು ಪಗಾರ ಕೊಟ್ಟಿಲ್ಲ. ನಾನು ಪಗಾರದಾಗ ಟ ಟ ಟ ರೊಕ್ಕ ಕಟ್ಕೊಂತ ಹೋಗ್ತೀನಿ. ಇದು ನೀನು ರೇಷನ್ ಅಂಗಡಿ ಅನ್ಕೊಂಡಿದ್ಯಾ? ಹಾಂ, ಈ ವಾರ ಕೊಡೋಕ್ಕಾಗಿಲ್ಲ, ನೆಕ್ಸ್ಟ್ ವಾರ ಕೊಡ್ತೀನಿ ಅನ್ನಕ್ಕ. ಸ್ಕೂಲಮ್ಮ, ಸ್ಕೂಲ್ ನಡೆಸ್ತಾ ಇದೀವಿ ನಾವು. ಹೌದೇವ, ನಂಗೂ ಗೊತ್ತಾಗತ್ತೆ. ಆದ್ರ ನನ್ನ ಮೊಮ್ಮಗ ನಿಮ್ಮ ಶಾಲ್ಯಾಗ ಈ ಕಾಲಿಮೆಂಟ್ನ್ಯಾಗ ಕಲಿಬೇಕಂತ ಭಾಳ ಆಸೆ ಪಡಕತ್ತೈತ್ಯವ. ಆಯಿತು, ದುಡ್ಡು ಕಟ್ರಿ, ಮಗುನ ತಂದು ಬಿಡ್ರಿ. ಆದ್ರೆ ಹಿಂಗೆ ಹರ್ಕಲ್ ಮುರ್ಕಲ್ ಬಟ್ಟೆ ಹಾಕೊಂಡ್ ಬರುವಂಗಿಲ್ಲ, ಡಿಸಿಪ್ಲಿನಿಂದ ಇರಬೇಕು. ನೋಡಿ, ಈ ಹುಡುಗನ ಬಟ್ಟೆನೋ ಮೂಗಲ್ ಗೊನ್ನಿನೋ ತುತು ತುತು ತುತು, ಇಂಥ ಮಕ್ಕಳನ್ನೆಲ್ಲ ನಮ್ಮ ಸ್ಕೂಲ್ನಾಗ ಸೇರಿಸ್ಕೊಳಕ್ಕಾಗಲ್ಲಮ್ಮ. ಡಿಸಿಪ್ಲಿನಿಂದ ಇರಬೇಕು ಅಂದ್ರೆ ಮಾತ್ರ ಈ ಸ್ಕೂಲ್ನಾಗ ಎಂಟ್ರಿ, ಇಲ್ಲ ಅಂದ್ರೆ ಇಲ್ಲ. ಆಯ್ತವ, ಅಂಗಿ ಅದ ಕೊಡಿಸ್ತೀನಿ ಮುಂದಿನ ಸಾಮಾರ. ಬದಾಮಿ ಸಂತಿಗೆ ಹೋಗ್ತೀನಿ, ಅಲ್ಲಿ ಎರಡು ಛತ್ರಿ ಮ್ಯಾಗ ಅಂಗಿ ಹಾಕಿರ್ತಾರ ಯವ್ವ ಸಂತ್ಯಾಗ, ಅಲ್ಲಿ ಮಾರಾಕ ಅವನ್ನ ಕೊಡಿಸ್ಕೊಂಬರ್ತಾನ. ಚಲೋ ಅಂಗಿನ ಹಾಕೊಂಬರ್ತಾನ, ಚಲೋ ಪಾಟಿ ಚೀಲ ಕೊಡಿಸ್ತೀನಿ ನನ್ನ ಮೊಮ್ಮಗಗ. ನೋಡಮ್ಮ, ನಮ್ಮ ಯೂನಿಫಾರ್ಮ್ ಅದಾವ, ಅವನೇ ಹಾಕಬೇಕು. ಅವಕ್ಕೆ ದುಡ್ಡು ಪೇ ಮಾಡಬೇಕಾಗತ್ತೆ. ನೀ ಯಾವ್ದಂದ್ರೆ ಯಾವುದು ಬ್ಯಾಗ್ ಹಾಕೊಂಡ್ ಬರೋಂಗಿಲ್ಲ. ನಮ್ಮದು ಸ್ಕೂಲಿಂದ ಲೋಗೋ ಇರೋದು ಬ್ಯಾಗ್ ಐತಿ, ಅದನ್ನೇ ಹಾಕೊಂಡು ಬರ್ಬೇಕು ಕಂಪಲ್ಸರಿ. ಕ್ಲಾಸಿಗೆಲ್ಲ ಅದನ್ನ ಇದನ್ನ ಕಟ್ಟುವಂಗಿಲ್ಲ, ತಂಗಳ ಮುಂಗ್ಳ. ನಾವು ಮಕ್ಳಿಗೆ ಏನು ಟಿಫನ್ ಬಾಕ್ಸ್ ಸ್ಕೂಲಿಗೆ ಊಟ ಕಟ್ಕೊಂಡು ಬಾ ಅಂತ ಹೇಳ್ತೀವಿ, ಅದನ್ನು ಒಂದು ಚಾರ್ಟ್ ಕೊಡ್ತೀವಿ. ಅದರ ಪ್ರಕಾರನ ನೀವು ಇದನ್ನ ಕಟ್ ಕಳಿಸ್ಬೇಕಾಗತ್ತೆ.
ಅಯ್ಯೋ, ಇವನ್ ಕೈಲಿ ಆಗಂಗಿಲ್ರಿ ಮೇಡಮ್ ಅವ್ರ. ಇವ ಕನ್ನಡ ಸಾಲ್ಯಾಗ ಅದ ಬಿಸಿ ಅನ್ನ ಸಾರು ಹಾಕದಲ್ರಿ, ಅದನ್ನ ಊಟ ಮಾಡವ. ಇವನ್ ಕೈಲಿ ಆಗಂಗಿಲ್ಲ ಬಿಡ್ರಿ.
ಏಯ್ ಪ್ರದೀಪ್, ಸುಮ್ಮನೆ ಕೂಡ್ ನೀನು. ನಾನು ಮಾತಾಡ್ತಿರ್ಬೇಕಾದ್ರೆ ಮಧ್ಯೆ ನಿಂದೇನು? ನೀನೇ ಪೋಯಮ್ ಹೇಳಿದ್ನಲ್ಲ, ಅದನ್ನು ಕುಂತ್ಕೊಂಡು ಓದ್ಕೊಳ್ರಿ.
Yes miss.
ಆತೇವ, ಅದನ್ನು ಕಟ್ತೀನಿ ಅಂತ. ಆದ್ರೆ ಒಂದಿಟ್ಟು ತಡ ಆಕತಿ. ನಾನು ಇಂತಿಷ್ಟು ಇಂತಿಷ್ಟು ವಾರ ಆಟ ಆಟ ಕಟ್ಕೊಂತ ಹೊಕ್ಕಿನಿವ. ಬೇಕಂದ್ರೆ ನಿಮ್ಮ ಅವ್ನು ಕೇಳ್ಯವ, ಬಾಯರ ದ್ಯಾಮಕ್ಕ ಅಂತೇಳಿ ಕೇಳು. ಹಾಂ, ಆಕಿ ಹೇಳ್ತಾಳ. ನಾನು ಹಂಗೆ ಮೋಸ ಪಾಸ ಮಾಡಾಕೆಲ್ಲವ, ನಾನು ನಿಮ್ಮ ರೊಕ್ಕ ತೀರಿಸ್ತೀನಿ. ಯವ್ವ, ಹೋದ ವರ್ಷ ಅಲ್ಲಿ ಕ್ಯಾರ ಹತ್ರ ಇದು ಟಮ್ ಟಮ್ ಬಿತ್ತಲ್ಲಿ ಯವ್ವ. ಆ ಟಮ್ ಟಮ್ ಬಿದ್ದು ಅದು ಆಕ್ಸಿಡೆಂಟ್ ಆಗಿ ಸತ್ರಲ್ಲಿ ಯವ್ವ. ಅದ್ರಾಗ ನನ್ನ ಮಗ ಸೊಸಿ ಇದ್ರೆ ಯವ್ವ. ಅವ್ರ ನಂಕ್ರು ಕಳ್ಕೊಂಡೆ ನನ್ನ ಮೊಮ್ಮಗನ್ನ. ಅದಕ್ಕೆ ನನ್ನ ಜೀವ್ರ ಮಟ್ಟ ಚಂದಾಗಿ ಓದಿಸ್ಬೇಕಂತ ಆಸೆನೇವ. ಓದಿಸಿ, ದುಡ್ಡು ಕಟ್ರಿ ಓದಿಸ್ರಿ, ಅದ್ರಲ್ಲಿ ಏನೈತೆ ನೋಡ್ರಿ. ನಮ್ಮ ಒಂದು ನಿಮ್ಮದು ಅದೇನೋ ಫ್ರೆಂಡ್ಶಿಪ್ ಇರ್ಬೋದು, ಅದೆಲ್ಲ ಇಲ್ಲಿ ಮ್ಯಾಟರ್ ಆಗಲ್ಲ. ಅದೆಲ್ಲ ತೊಗೊಂಡು ಬರಕ್ಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ದುಡ್ಡು ಪೇ ಮಾಡಿರಿ, ಹುಡುಗನ್ನ ಕ್ಲಾಸಿಗೆ ಕೂಡಿಸ್ರಿ ಅಷ್ಟೇ. ತಂಗಿ ಸಾಲ್ಯ ಭಾಳ ಶಾನೆ ಅದ ನೀವು ನನ್ನ ಮೊಮ್ಮಗ. ಇಂಗ್ಲೀಷ್ನಾಗ ಯವ್ವ ಅದ ಏನೋ ಹಾಡ ಪಾಡೋಗ ಹೇಳ್ತಿರ್ತಾನೆವ, ಒಟ್ಟು ಚಂದ ಹೇಳ್ತಾನ. ಅದ ಕನ್ನಡ ಸಾಲಿಗೆ ಹೊಕ್ಕಿತ್ತು ನನ್ನ ಮೊಮ್ಮಗ. ಅವ್ನ ಗೆಳೆಯರು ಎಲ್ಲರೂ ಈ ಸಾಲಿ ಬಂದಾರ ಅಂತೇಳಿ ನಾನು ಅಲ್ಲೇ ಹೊಕ್ಕಿನಂತೆ ಹಠ ಹಿಡ್ದತಿ. ಸೇರಿಸ್ಕೊ ಯವ್ವ, ನಿನ್ನ ಕಾಲು ಮುಗಿತೀನಿ ತಂಗಿ, ನಾ ರೊಕ್ಕ ಕಟ್ತೀನಿ ಯವ್ವ, ನನ್ನ ಜೀವ ಪಣಕ್ಕಿಟ್ಟಾದ್ರೂ ನನ್ನ ಮೊಮ್ಮಗನ ಓದಿಸ್ತೀನಿ ಯವ್ವ, ನಿನ್ನ ಕೈ ಮುಗಿತೀನಿ ಯವ್ವ. ಒಮ್ಮಲಿಕೆ ಆಟಕೊಂಡ ರೊಕ್ಕ ಕಟ್ಟಂದ್ರೆ ನನ್ನ ಕೈಲಿ ಆಗಂಗಿಲ್ಲ ಯವ್ವ, ಕುಂದರ್ಸ್ಕೊರಿ ಯವ್ವ ನಿಮ್ಮ ಸಾಲ್ಯಾಗ ನನ್ನ ಮೊಮ್ಮಗನ. ಓ ಮೈ ಗಾಡ್, ಶಿಟ್, ಏನು ಹೇಳಿದ್ರು ಈ ಮುದುಕಿ ತಿಳ್ಕೊತಾ ಇಲ್ಲ. ನೋಡಮ್ಮ, ಈ ಸ್ಕೂಲ್ನಾಗ ಸೇರಿಸ್ಕೊಳಕ್ಕಾಗಲ್ಲ, ದುಡ್ಡು ಕೊಟ್ಟರೆ ಇಲ್ಲಿ ಸೇರಿಸ್ಕೊಳೋದು ನಿಮ್ಮಂಥವ್ರಿಗೆ ಅಂತೇಳಿ. ಸ್ಕೂಲ್ ಅದಾವು, ಹೋಗ್ರಿ ಅಲ್ಲಿ ಅಲ್ಲಿ ಹಚ್ಚಿ ಹೋಗಮ್ಮ. ನಿಮಗೆ ಕಲ್ಸಕ್ಕಾಗ್ಲಿಕ್ಕಂದ್ರೆ ಯಾಕಮ್ಮ ಬರ್ತೀರಾ ನಮ್ಮ ತಲೆ ತಿನ್ನಕ್ಕೆ, ಹೋಗಮ್ಮ.
ನಾ ಇದ ಸಾಲೆ ಕಲಿಬೇಕು ಅಮ್ಮ, ನಮ್ ಗೆಳೆಯರೆಲ್ಲ ಇದ ಸಾಲೆಗೆ ಬಂದಾರ.
ಆ ತಡೆಯಪ್ಪ, ಹೆಂಗಾರ ಮಾಡಿ ನಿನ್ನ ಇದ ಸಾಲಿಗೆ ಹಚ್ತೀನಂತ ಬಾಯಪ್ಪ. ಏನು ಮಾಡ್ಲಿವ ದೇವ್ರ, ಏನು ಮಾಡಲಿ? ಛೀ, ಎಲ್ಲಿಂದ ಬರ್ತಾರೋ. ನಾನು ಅದಕ್ಕೆ ಈ ಸೂರ್ಯಾಗ ಬಡ್ಕೊಂಡೆ, ಈ ಊರಾಗಿರೋದು ಬೇಡ ಅಂತೇಳಿ. ಅದೇನೋ ಇಲ್ಲೇನು ಕಿಸ್ತು ಡಬ್ಬಾಕ್ತೀನಿ ಅಂತೇಳಿ ಇಲ್ಲಿ ಇದೇನೋ ಸ್ಕೂಲ್ ಅಂತೆ ಓಪನ್ ಮಾಡಿ ನೋಡಿದಾನೆ. ಎಂತಿಂಥ ಮಕ್ಳು ಬರ್ತಾವು, ಕೈ ಕಾಲು ಹಿಡಿತಾರ. ಅಬ್ಬಾ ದೇವ್ರೆ, ಇದೆಲ್ಲ ತಲೆನೋವು ಬೇಕಾ? ಏನು ಮಾಡಲಿ, ಅವ್ನು ಬಿಟ್ಟಿರಕ್ಕೂ ಆಗಂಗಿಲ್ಲ ನನಗೆ.
ಪ್ರೇಮ, ಇನ್ನೂ ಅಡ್ಮಿಷನ್ ಜಾಸ್ತಿ ಆಗಬೇಕಿತ್ತು. ಅಡ್ಮಿಷನ್ ಯಾಕೋ ಭಾಳ ಕಡಿಮೆ ಆಗಕತ್ತಾವ.
ಆಗಂಗಿಲ್ಲ ರೀ. ಇದು ಫೀಸ್ ಭಾಳ ಐತ್ರಿ ಮಾವ.
ನನಗೂ ಹಂಗೆ ಅನಿಸ್ತತಿ, ಆದ್ರೆ ಕವನ ಬೇರೆ ಇಷ್ಟ ಫೀಸು ಇರಲಿ ಅಂತೇಳಿ ಇದನ್ನು ಮಾಡಿಬಿಟ್ಟಾಳ.
ಸ್ವಲ್ಪ ಕಡಿಮೆ ಮಾಡೋಣ್ರಿ ಮಾವ ಫೀಸ್ನ.
ಸರಿ ಆಯ್ತಾ, ಹಾಗೆ ಮಾಡಂತ ತಗೋ.
ಆಮೇಲೆ ಏಕ್ದಮ್ಕ ಗಾಂಗ ಫೀಸ್ ಕಟ್ಟಿ ಓದ್ಸಕ್ಕೆ ಆಗಂಗಿಲ್ಲ ರೀ ಮಾವ ಇಲ್ಲೆಲ್ಲ ಊರಾಗ. ಅದಕ್ಕೆ ನಾವು ಏನು ಮಾಡೋಣ ಅಂದ್ರೆ ಇನ್ಸ್ಟಾಲ್ಮೆಂಟ್ ಮ್ಯಾಗ ಮಾಡಿಬಿಡೋಣ್ರಿ. ಈಗ ಒಂದು 3 ಇನ್ಸ್ಟಾಲ್ಮೆಂಟ್ ಮಾಡಿದ್ವಿ ಅಂದ್ರೆ ಅವ್ರಿಗೂ ಪೇರೆಂಟ್ಸಿಗೂ ಈಸಿ ಆಗುತ್ತೆ ದುಡ್ಡು ಕಟ್ಟಕ್ಕೆ.
ಎಸ್, ಗುಡ್ ಐಡಿಯಾ, ಹಾಗೆ ಮಾಡೋಣ ತಗೋ.
ನಮ್ಮದು ಮೇನ್ ಇಂಟೆನ್ಷನ್ ಏನಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು, ಆಮೇಲೆ ನಮ್ಮ ಮಕ್ಕಳನ್ನು ಚೆಂದಾಗಿರಬೇಕು ಅನ್ನೋದು ಒಂದು ಇಂಟೆನ್ಷನ್. ಈಗ ನೋಡಿರಿ, ಈ ಕನ್ನಡ ಶಾಲೆ ಐತಿ, ಊರಾಗ 5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಮಕ್ಳು. ಅಷ್ಟು ದೂರ ಹೋಗಿ ನಡ್ಕೊಂಡು ಹೋಗಿ ಓದ್ಕೊಂಡು ಬರೋಕೆ ಕಷ್ಟ ಅನ್ಸುತ್ತೆ ಮಕ್ಕಳಿಗೆ. ಅದೇ ಇಂಟೆನ್ಷನ್ ಇಟ್ಕೊಂಡು ನಾವು ಇಲ್ಲಿ ಸಾಲಿ ಚಾಲೂ ಮಾಡೀವಿಲ್ರಿ.
ಹೌದು, ನೀ ಹೇಳೋದು ಕರೆ ಐತಿ. ಒಂದು ಸ್ವಲ್ಪ ಫೀಸ್ ಕಡಿಮೆ ಮಾಡೋಣ, ನೀ ಅಂದಂಗೆ ಇನ್ಸ್ಟಾಲ್ಮೆಂಟ್ ಮಾಡ್ತೀನಿ ತಗೋ. ಆಮೇಲೆ ಇನ್ನೊಂದು ಇಬ್ಬರು ಟೀಚರ್ಸ್ ಬೇಕಾಗ್ಯಾರ, ಯಾರನ್ನಾರ ಟೀಚರ್ ಪೋಸ್ಟಿಗೆ ತುಂಬ್ಕೋಬೇಕಾಗತ್ತೆ. ಈ ಊರಾಗ ಕಲ್ತವ್ರು ಯಾರು ಅದಾರ ಮತ್ತೆ?
ಕಲ್ತಾವ್ರಂದ್ರೆ ಈಗ ಪಾರ್ವತಿ ಇದಾರಲ್ರಿ, ಅವ್ರ ಸೊಸೆ ಒಬ್ಬಾಕಿದಾಳ ನೋಡ್ರಿ, ಆಕಿ ಚೆನ್ನಾಗಿ ಕಲ್ತಾಳ, ಶಾಣೇನೂ ಅದಾಳ್ರಿ ಮಾವರಕಿ. ಬಿಟ್ರೆ ದ್ಯಾವಣ್ಣರ ಶಿವಕ್ರಿ, ಆಕೆ ಬೇಕಿ ಕಲ್ತಾಳ್ರಿ, ಆಕಿನೂ ಇಲ್ಲೇ ಅದಾಳ್ರಿ, ಆಕೆ ಎಲ್ಲಿ ಹೋಗಿಲ್ಲ.
ಡಿಗ್ರಿ ಆಗೈತಲ್ಲ ಹುಡುಗಿದ?
ಹ್ಞೂ, ಡಿಗ್ರಿ ಆಗೈತ್ರಿ. ಪಾಪ ಆಕಿ ಗಂಡ ಸತ್ತ, ಅದಕ್ಕೆ ಆಕಿನ ಮನೆ ಬಿಟ್ಟು ಎಲ್ಲಿ ಕಳ್ಸಂಗಿಲ್ಲ. ಇದ್ದೂರಾಗಾದ್ರೆ ಆಕಿನ ಕೆಲ್ಸಕ್ಕೆ ಕಳಿಸ್ತಾರ್ರಿ ಮಾವ್ರ.
ಚಲೋ ಆಯ್ತು ತಗೋ, ಹಾಗಾದ್ರೆ ಆಕಿಗೂ ಹೆಲ್ಪ್ ಆಗುತ್ತಾ, ನಾವು ಆಕಿನ ತೊಗೊಂಡ್ಬಿಡೋಣಂತ. ಈಗ ಸಹನಾ ಅಂದ್ರೆ ಆಕಿ ಪ್ರೆಗ್ನೆಂಟ್ ಅದಳ, ಹೆಂಗೆ ಮತ್ತು ಮಾಡೋದು?
ನೋಡ್ತೀನಿ ನೋಡ್ರಿ ಮಾವ್ರ, ಮತ್ತೆ ಯಾರು ಅದಾರನ ಅಂತೆ. ಇನ್ನೊಂದ್ರಿ ಮಾವ್ರ, ಫೀಸ್ ಅನ್ನೋದು ತಂದೆ ತಾಯಿಗೆ ಹೊರೆ ಆಗಬಾರ್ದ್ರಿ. ಈಗ ಸಾಲಿ ಫೀಸ ಇಷ್ಟೊಂದು ಹೊರೆ ಆತಂದ್ರೆ ಇಲ್ಲೆಲ್ಲ ಹಳ್ಳ್ಯಾಗಂತ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಕಷ್ಟನೇ ರೀ. ಇದ್ದವ್ರು ಕಲಿಸ್ತಾರೆ ರೀ, ಎಲ್ಲಾರ್ದವ್ರು ಏನು ಮಾಡ್ಬೇಕು? ಈಗ 5-5 ಕಿಲೋಮೀಟ್ರ್ ಹೋಗ್ಬೇಕು. ನಮ್ಮ ಮೂರು ಹುಡುಗರು ಸಾಲಿಗೆ ಹೋಗ್ಬೇಕಂದ್ರೆ 5 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಸಾಲಿ ಕಲಿತು ಬರ್ಬೇಕು. ಯಪ್ಪ ಸೂರ್ಯಪ್ಪ,
ಓ ಬರ್ರಿ ಅಮ್ಮಾರ.
ಯಪ್ಪ ನನ್ನ ಮೊಮ್ಮಗನ ನಿಮ್ಮ ಸಾಲ್ಯಾಗ ಹಚ್ಕೋರಿ ಅಪ್ಪ, ನಿಮ್ಮ ಸಾಲ್ಯಾಗ ಕಲಿಬೇಕಂತತಿ ಅಪ್ಪ ನನ್ನ ಮೊಮ್ಮಗ. ಅವ್ನಿಗೆ ಗೆಳೆಯರು ಎಲ್ಲರೂ ಇಲ್ಲೇ ಕಲ್ತಾರಂತ. ನಿಮ್ಮ ಕೈ ಮುಗಿತೀನಿ ಅಪ್ಪ, ಕಲಸ್ ನಿಮ್ಮ ಸಾಲ್ಯಾಗ ಹಚ್ಕೋರಿ, ಕಲಿಸ್ರಿ ಅಪ್ಪ ನನ್ನ ಮೊಮ್ಮಗನ. ಸಾಲ್ಯಾಗ ಭಾಷೆನೇ ಇದೀನಿ ಅಪ್ಪ ನನ್ನ ಮೊಮ್ಮಗ. ಆಯ್ತಮ್ಮ, ನೀ ಯಾಕೆ ಅಷ್ಟೊಂದು ಬೇಡ್ಕೋಬೇಕು ನಮ್ಗೆ? ಆಯ್ತಾಳ ಯವ್ವ, ಅಲ್ಲೇ ಸಾಲ್ಯಾಗ ಕುಂದ್ರಸಕ್ಕೆ ಹೋಗಿದ್ನ್ಯವ. ಹ್ಞೂ, ರೇಣವನ ಮಗಳು ಅದಕ್ಕೆ ಅವನು ಬಾಯಿ ಬಂದಂಗೆ ಮಾತಾಡ್ತೀವ. ಅದೇನೋ ರೊಕ್ಕ ಕಟ್ಬೇಕಂತಲ್ಲ, ಅವ ಕಟ್ತೀನಿ ಅವ, ಇಲ್ಲ ಅಂದಿಲ್ಲ. ಆದ್ರೆ ನೋಡ್ಕೊಂಡು ತರ್ತಾಟಗ ಕಟ್ತೀನಿ ಅಂತ ಅಂದಿದ್ದಕ್ಕೆ ಬಾಯಿ ಬಂದಂಗೆ ಬೇಲ್ಲ ತಂಗಿ. ಹಾಗೇನಿಲ್ಲಮ್ಮ, ನಾವು ತೀರಾ ಅತಿ ಬಡತನ ಇದ್ದ ಮಕ್ಕಳಿಗೆ ನಾವು ಅರ್ಧ ದುಡ್ಡು ಕೊಟ್ಟು ಕಲಿಸ್ತೀವಿ. ಮಾವ ನೀವೇನಂತೀರಿ?
ಹಾಂ, ಓಕೆ.
ಆಯ್ತಾ ಅಮ್ಮ? ಸರಿ, ನಾಳೆಯಿಂದ ಕ್ಲಾಸಿಗೆ ಕಳಿಸು. ಅರಿಬಿ ಅನ್ಸಡಿ ಕೊಡಾಕ ಆಗಂಗಿಲ್ಲವ ನನಗೆ, ಅದಕ್ಕೆ ಸಂತ್ಯಾಗ ತಂದು ಕಳಿಸ್ತೀನಿ. ಅವು ಏನೇನೋ ಹೇಳಿದ್ಲೇವ ನಮ್ಮ ಕೈಲಿ ಅವೆಲ್ಲ ಮಾಡೋಕ್ಕಾಗಂಗಿಲ್ಲ ತಂಗಿ, ಅದೆಲ್ಲ ನಾವು ನೋಡ್ಕೋತೀವಿ ಅಮ್ಮ, ನೀ ಏನೋ ತಲೆ ಕೆಡಿಸ್ಕೋಬೇಡ. ಸಾಲ್ಯಾಗ ಮಾತ್ರ ಭಾಳ ಶಾಣೆ ಅದ ನೀವ ನನ್ನ ಮೊಮ್ಮಗ. ಆಯ್ತು ತಗೊಮ್ಮ, ಸರಿಯವ್ವ, ನಿನ್ನಿಂದ ಭಾಳ ಉಪಕಾರ ಆತು. ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ಇವಂದು ಆಧಾರ್ ಕಾರ್ಡ್ ಕೊಡಬೇಕು, ನಿಂದ ಆಧಾರ್ ಕಾರ್ಡ್ ತೊಗೊಂಬ. ನಿನಗೆ ಯಾವಾಗ ನೀಗುತ್ತೆ ಆವಾಗ ಅರ್ಧ ಅಮೌಂಟ್ ಕಟ್ಟು. ಭಾಳ ಉಪಕಾರ ಆತಿವ ನಿಮ್ಮಿಂದ.
ನಾ ಏನು ಬರ್ಲಿ ತಂಗಿ? ಆಯ್ತು ಹೋಬಾಮ. ಸೂರ್ಯ, ಆ ಹುಡುಗನ ಹೆಂಗೆ ಅಡ್ಮಿಷನ್ ಮಾಡಿಸ್ಕೊಂಡ್ರಿ ನೀವು? 1 ರೂಪಾಯಿ ಇಲ್ಲಾರ್ದ? ಅಕ್ಕ, ಅವ್ರ ಪಾಪ ಭಾಳ ಬಡವ್ರು ಅದಾರ, ಇರ್ಲಿ ಬಿಡ ಅಕ್ಕ, ಕೊಡ್ತೀನಂತ ಹೇಳಲ್ಲ ಅಮ್ಮ.
ಇರಲಿ ಬಿಡು ಪಾಪ, ನಾವು ಸಾಲಿ ಕಲಿಯುಮ್ದಾಗ ಇಷ್ಟ ಕಷ್ಟ ಇತ್ತಲ್ಲ, ಏನಾಗಂಗಿಲ್ಲ ಬಿಡು, ಕೊಡ್ತಾಳಾಕಿ ಅಮ್ಮ.
ಅಯ್ಯೋ, ಹಿಂಗೆಲ್ಲ ಮಾಡಿದ್ರೆ ಮುಗಿದೋಯ್ತು ಕತೆ. ಹಾಂ, ಸಾಲಿ ಕದ ಹಾಕೊಂಡು ಮನೆ ಕಡೆ ಹೋಗೋದನ್ನ. ಅಕ್ಕ, ನಾವು ಬಿಸ್ನೆಸ್ ಮಾಡಕತ್ತಿಲ್ಲ, ಸ್ಕೂಲು ನೆಡ್ಸಕತ್ತೀವಿ. ಇದು ಒಂಥರ ಬಿಸ್ನೆಸ್ಸೇ. ಹಿಂಗತಿ ಆದ್ರೆ ಮೂರು ನಾಮ ಹಾಕೊಂಡು ಹೋಗ್ಬೇಕಾಗತ್ತೆ. ಅದೇನೋ ಹೇಳಕತ್ತಿದ್ದೆಲ್ಲ, ನಾವು ಅರ್ಧ ಕೊಡ್ತೀವಿ ಅಂತ. ಹಾಂ, ಯಾರು ಕೊಡ್ತಾರ? ಹಿಂಗತಿ ಆದ್ರೆ ನಾವು ಲಾಸ್ನೇ ಬಂದ್ಬಿಡ್ತೀವಿ. ಎಲ್ಲರೂ ಬರೋರು ಅಧಿಕಾರಿಗಳು ಬಂದ್ಬಿಟ್ಟು ನಮ್ಗೆ ಇಲ್ಲ, ನಮ್ಗೆ ಹಂಗಾಯ್ತು ಹಿಂಗಾಯ್ತು ಸಮಸ್ಯೆ ಹೇಳ್ಕೊಂಬರ್ತಾರ. ಇಡೀ ಊರ್ ಮಂದಿನ ಸಮಸ್ಯೆ ಹೇಳ್ತಾರ. ಹಂಗಂತೇಳಿ ನೀವೆಲ್ಲರಿಗೂ ಅರ್ಧ ಅರ್ಧ ಫೀಸ್ ಬಿಡಕ್ಕಾಗತ್ತಾ? ಅಕ್ಕ, ಕಣ್ಣೀಲಿ ನೋಡೆಲ್ಲ ನಾವು ಅದನ್ನ ಮಾಡೋದು, ಅದು ಏನು ವಿಚಾರ ಮಾಡ್ಲಾರ್ದ ಸುಮ್ಮನೆ ಅವ್ರು ಹೇಳಿದ್ದಕ್ಕೆ ನಾವು ಹಚ್ಕೊಳಕ್ ಆಗಂಗಿಲ್ಲಕ್ಕ. ನಮ್ಮ ಮೇನ್ ಇಂಟೆನ್ಷನ್ ಏನಂದ್ರ, ಈ ಊರಾಗ ಎಲ್ಲ ಮಕ್ಕಳು ಚಂದ ಸಾಲಿ ಕಲೀಲಿ ಅನ್ನೋದಕ್ಕನ ಈ ಸ್ಕೂಲ್ ಓಪನ್ ಮಾಡಿವಿ, ಹೌದಿಲ್ಲಕ್ಕ? ನಾವು ಬಿಸ್ನೆಸ್ ಪರ್ಪಸಿಗೆ ಮಾಡಿಲ್ಲ. ಆಯ್ತು ತಗೋ, ಮೂರು ನಾಮಂಕ್ರು ಗ್ಯಾರಂಟಿನ. ನೀನು ಸುಮ್ಮನೆ ಕುಂತಿಯಲ್ಲ ಸೂರ್ಯ.
ಇಲ್ಲ, ಪ್ರೇಮ ಹೇಳೋದು ಕರೆ ಐತಿ. ತಂದೆ ತಾಯಿಗೆ ಫೀಸು ಹೊರೆ ಆಗಬಾರ್ದು, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು, ಇದಲ್ಲ ನಮ್ದು ಇಂಟೆನ್ಷನ್.
ಅದೇನು ಉದ್ಧಾರ ಹಾಕಿರೋ ನನಗೆ ಗೊತ್ತೈತಿ. ಈ ಸ್ಕೂಲ್ ಒಂದು ವರ್ಷನೂ ನಡೆಯಂಗಿಲ್ಲ.